Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ನೆಕ್ಸ್ಟ್ ನಾಳೆ ಒಂದು 2 ದಿವಸ ಆಯ್ತದೆ, ಯಾಕಂದರೆ ಸ್ಯಾಟರ್ಡೆ ವ್ಲಾಗ್ ಇದೆ ನನಗೆ. ಅದು ಎಡಿಟಿಂಗ್ ಮಾಡಿ ಆಮೇಲೆ ಇದು ಸಂಡೇ ವ್ಲಾಗ್ ಹಾಕ್ತೀನಿ ಫ್ರೆಂಡ್ಸ್. ಇದು ಇವತ್ತು ನಾನು ಒಂದು ಸಿಂಪಲ್ ಆದ snacks ರೆಸಿಪಿ ಮಾಡ್ತಾ ಇದ್ದೀನಿ. ಸ್ವೀಟು. ನೀವು ಇದಕ್ಕೆ ಖಾರನೂ ಮಾಡ್ಕೋಬೋದು. ನಾನು ಸಿಂಪಲ್ ಆಗಿ ಒಂದು ಅರ್ಧ ಗಂಟೆಯಲ್ಲಿ, 30 ನಿಮಿಷ, ಒಂದು ಅರ್ಧ ಗಂಟೆಯಲ್ಲಿ ಮಾಡುವಂತಹ ಸ್ವೀಟ್ ರೆಸಿಪಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಇದು ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಇಲ್ಲ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ದಿವಸ ಖಂಡಿತ ಟ್ರೈ ಮಾಡಿ ನೋಡಿ. ಆಮೇಲೆ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಬೇಗನೆ ತಿಂಡಿ ಮಾಡೋಣ. ಫ್ರೆಂಡ್ಸ್, ಇದು ಒಂದು ಬಟ್ಲು ಹಾಲು ತಗೊಂಡಿದ್ದೀನಿ. ಇದು ನಾನು ಬರೀ ಹಾಲು ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಈ ಬಟ್ಲಲ್ಲಿ ನಾನು ಒಂದು ಬಟ್ಲು ಹಾಲು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ನಿಮಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಕಾಫಿ ಕುಡಿಯೋ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಇದು ನೋಡಿ, ಇವಾಗ ಕುದೀತಾ ಇದೆ. ಇದಕ್ಕೆ ನಾನು ಮೈದಾ ಒಂದು ಬಟ್ಲು ಹಾಲಿಗೆ ಒಂದು ಮುಕ್ಕಾಲು ಬಟ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾನು ಸ್ವೀಟು ಸ್ವಲ್ಪ ಕಡಿಮೆ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಸ್ವೀಟು ಜಾಸ್ತಿ ತಿಂತೀರಾ ಅಂದರೆ ನೀವು ಒಂದು ಬಟ್ಲು ಸಕ್ಕರೆ ಹಾಕ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ನಾನು ಒಂದು ಮುಕ್ಕಾಲು ಬಟ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆನೇ ಇತ್ತು ಸ್ವೀಟು, ನಾವು ಅಷ್ಟೇ ತಿನ್ನೋದ್ರಿಂದ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ನೀವು ಎಷ್ಟು ತುಪ್ಪ ಹಾಕೋತೀರೋ ಅಷ್ಟು ಬಿಸ್ಕೆಟ್ ಥರ ಚೆನ್ನಾಗಿ ಒಂಥರ ಬಿಸ್ಕೆಟ್ ಹೇಗಿರುತ್ತೆ ಆ ಥರ ಆಗುತ್ತೆ. ನಾನಿವಾಗ ಒಂದು 2ರಿಂದ 2 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು 3 ಸ್ಪೂನ್ ಆದರೂ ಹಾಕ್ಕೋಬೋದು. ನೀವು ಸ್ವಲ್ಪ ಜಾಸ್ತಿ ಮಾಡ್ಕೋತೀರಾ ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ, ಫಸ್ಟಿಗೆ ನೀವು ಸ್ವಲ್ಪನೇ ಮಾಡ್ಕೊಂಡು ನೋಡಿ, ಇದಕ್ಕೆ ಸ್ವಲ್ಪನೇ ಮಾಡ್ಕೊಂಡು ನೋಡಿ. ನೀವು ನಿಮ್ಮ ಮನೇಲಿ ತಿಂತಾರೆ ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಫಸ್ಟಿಗೆ ಸ್ವಲ್ಪ ಮಾಡ್ಕೋಬೇಕಲ್ವ. ಇವಾಗ ನಾನು ಸ್ವಲ್ಪನೇ ಮಾಡ್ಕೋತಾ ಇರೋದು ನೋಡಿ. ಇವಾಗ ಸಕ್ಕರೆ ಕರಗಬೇಕು, ಆಮೇಲೆ ಹಾಲು ಕುದಿ ಬರುತ್ತೆ. ಹಾಲು ಕುದೀತಾ ಇರುವಾಗಲೇ ಇವಾಗ ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ನಾನು ಒಂದು ಬಟ್ಲು ಹಾಲು ತೊಗೊಂಡಿದ್ನಲ್ಲ, ಅದೇ ಬಟ್ಲಲ್ಲಿ ಮೈದಾ ಹಿಟ್ಟು ತಗೋತಾ ಇದ್ದೀನಿ. ನೀವು ಮೈದಾ ಬೇಡ ಅಂದರೆ ನೀವು ಇದಕ್ಕೆ ಗೋಧಿ ಹಿಟ್ಟಾದರೂ ಹಾಕ್ಕೋಬೋದು. ಹೇಗಂದರೆ ಚೆನ್ನಾಗಿ ಕಲಿಸ್ಬೇಕು, ಅದು ಗಂಟಾಗೋಕ್ಕೆ ಬಿಡಬಾರ್ದು.
ಸ್ಟವ್ವು ಸ್ಲಿಮ್ಮಾಗಿಡಬೇಕು, ಪೂರ್ತಿ ಸ್ಲಿಮ್ಮಾಗಿ ಇಟ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಕೈದಿಂದ ಮೈದಿಯೋದ್ರಿಂದ ಬೇಗನೆ ಮಿಕ್ಸ್ ಆಗುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಒಂದು ಸ್ವಲ್ಪ ಗಟ್ಟಿ ಚೆನ್ನಾಗಿ ಸ್ವಲ್ಪ ಕಲಿಸ್ಬೇಕು, ಎಲ್ಲ ಮಿಕ್ಸ್ ಆಗಬೇಕಲ್ವ ತುಪ್ಪ, ಹಾಲು ಮತ್ತು ನಾವು ಇದಕ್ಕೆ ಏಲಕ್ಕಿನೂ ಹಾಕ್ಕೊಂಡಿದ್ದೀನಿ, ಪುಡಿ ಮಾಡಿಬಿಟ್ಟು ಏಲಕ್ಕಿನೂ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ಚೆನ್ನಾಗಿ ಕಲಸಿದ್ದೀನಿ. ಒಂದು 2ರಿಂದ 3 ನಿಮಿಷ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದರೆ ನೋಡಿ ಇವಾಗ ಅಂಟ್ಕೊಳ್ತೈತಲ್ವ. ನೋಡಿ ಇವಾಗ ಕೈಗೆ ಬಿಸಿ ಇರೋದ್ರಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಒಂದು ಸ್ವಲ್ಪ ಉಂಡೆ ಆಗಬೇಕು, ಆ ಥರ ಚೆನ್ನಾಗಿ ಕಲಸಿ ನೀವು. ಚೆನ್ನಾಗಿ ಕಲಿಸ್ಬಿಟ್ಟು ಇವಾಗ ನಾನು ಸ್ಟವ್ ಆಫ್ ಮಾಡಿ ಅದು ಒಂದು 10 ನಿಮಿಷ ಮುಚ್ಚಿ ಇಟ್ಬಿಟ್ಟಿದ್ದೆ. ಇವಾಗ ನಿಮಗೆ ಎಷ್ಟು ದಪ್ಪ ಉಂಡೆ ಬೇಕು ಅಷ್ಟು ದಪ್ಪ ತಗೊಂಡು ನೋಡಿ ಇಷ್ಟು ದಪ್ಪಕ್ಕೆ ಲಟ್ಟಿಸ್ಬೇಕು. ಸಣ್ಣಕ್ಕೆ ಲಟ್ಟಿಸ್ಬಾರ್ದು, ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಬಾರ್ದು, ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಇದಕ್ಕೆ ನಾನಿವಾಗ ಚಾಕು ತಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಹಾರ್ಟ್ ಶೇಪಲ್ಲಿ ಬೇಕಾದ್ರೂ ನೀವು ಹಾರ್ಟ್ ಶೇಪಲ್ಲಿ ಇದು ಕಟ್ಟಿಂಗ್ ಇರ್ತದಲ್ವ ಅದು ತಗೊಂಡು ನೀವು ಕಟ್ ಮಾಡ್ಬೋದು. ನಾನು ಮಾಮೂಲಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ಕಟ್ ಮಾಡ್ಕೊಳ್ಳಿ. ಎಲ್ಲನೂ ಪೂರ್ತಿನೂ ಇದೇ ಥರ ಮಾಡಿದೆ ನಾನು. ಸ್ವಲ್ಪ ಜಾಸ್ತಿನೇ ಆಗಿತ್ತು. ಟ್ರಸ್ಟ್ ಮೀ ಫ್ರೆಂಡ್ಸ್, ಸಖತ್ತಾಗಿತ್ತು. ನೀವು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ನೀವು ಮೈದಾ ಹಿಟ್ಟು ಹಾಕಿ ಕಲಸಿ. ನಿಮ್ಗೆ ಖಾರ ಬೇಕಾದರೆ ಖಾರದ ಪುಡಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಂಡು ಹಾಲು ಹಾಕಿ ಮೈದಾ ಹಿಟ್ಟು ಹಾಕಿ ಆಮೇಲೆ ಸಕ್ಕರೆ ಇದು ಹಾಕ್ಕೊಳ್ಳಿ, ಏನಪ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಹಾಲು ಒಡಿತದಲ್ವ, ಅದಕ್ಕೇ ನೀವು ಹಂಗೆ ಮಾಡ್ಕೋಬೋದು. ಇಲ್ಲಾಂದರೆ ನೀವು ನೀರಲ್ಲೇ ಹಾಲು ಹಾಕಬೇಡಿ, ಬೇಕಾದರೆ ನೀರಲ್ಲೇ ಖಾರದ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟೊಂದು ಆಗಿದೆ ಫ್ರೆಂಡ್ಸ್. ಇವಾಗ ಒಂದು ಕಡೆ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಎಳೆಯಲ್ಲ, ನಿಮಗೆ ಎಷ್ಟು ಬೇಕೋ ಎಷ್ಟಿರ್ತದೋ ಅಷ್ಟೇ ಎಣ್ಣೆ ಇರ್ತದೆ. ಇವಾಗ ನಾನಿದು ಸ್ವಲ್ಪ ಹಾಕೋವಾಗ ಸ್ವಲ್ಪ ಹೈ ಫ್ಲೇಮಲ್ಲೇ ಹಾಕ್ತೀನಿ. ಆಮೇಲೆ ಪೂರ್ತಿ ಹಾಕಿದ್ಮೇಲೆ ಎಣ್ಣೆ ಕಾದಿದೆ ಅನ್ನೋಷ್ಟೇ ಫುಲ್ಲು ಸ್ಲಿಮ್ಮಾಗಿ ಕರಿಬೇಕು ಫ್ರೆಂಡ್ಸ್. ಯಾಕಂದರೆ ಒಳಗಡೆ ಎಲ್ಲ ಕರಿಬೇಕು, ಒಳಗಡೆ ಎಲ್ಲ ಫ್ರೈ ಆಗಿರಬೇಕಲ್ವ, ಅದಕ್ಕೇ ಇವಾಗ ಇದು ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಇವಾಗ ಇಟ್ಬಿಟ್ಟು ಇದು ಸ್ಲಿಮ್ಮಾಗಿ ಒಂದು 10 ಮಿನಿಟ್ಸ್, ಒಂದು ಸಲ ಹಾಕಿದ್ರೆ ಒಂದು ಹಬ್ಬದಲ್ಲಿ ಒಂದು 10 ಮಿನಿಟ್ಸ್ ಆದರೂ ಫ್ರೈ ಆಗುತ್ತೆ. ಇದು ಇವಾಗ ಚೆನ್ನಾಗಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಬಿಸ್ಕೆಟ್ ಥರ ಕುರುಮ್ ಕುರುಮ್ ಅಂತ ಇರುತ್ತೆ. ನೀವು ಹೈ ಫ್ಲೇಮಲ್ಲಿ ಕರೆದ್ರೆ ಅದು ಬೇಗ ಬ್ರೌನ್ ಕಲರ್ ಆಗುತ್ತೆ, ಆಮೇಲೆ ಮೇಲೆಲ್ಲ ಬೆಂದಿರುತ್ತೆ, ಒಳಗಡೆ ಬೇಯೋದಿಲ್ಲ ಅದೊಂದು. ಆಮೇಲೆ ಬೇಗನೆ ಗಟ್ಟಿ ಆಗಿಬಿಡುತ್ತೆ, ಗಟ್ಟಿ ಆಗಕ್ಕೆ ಕೊಡಬಾರ್ದು. ನೀವು ಎಷ್ಟು ಮೀಡಿಯಮ್ ಫ್ಲೇಮಲ್ಲಿ ಕರಿತೀವೋ ಅಷ್ಟು ಕ್ರಿಸ್ಪಿನೆಸ್ ಬರುತ್ತೆ ಜಾಸ್ತಿ.
ನೋಡಿ ಫ್ರೆಂಡ್ಸ್, ಹೀಗೆ ಕರಿತಾ ಇದ್ದೀನಿ. ಇದು ಪೂರ್ತಿ ಹಿಂಗೆ ನಾನು ಸ್ವಲ್ಪ ಸ್ಲಿಮ್ಮಾಗಿ ಒಂದೇ ಸಲ ಕರೆದಿರೋದು, ಒಂದೇ ಹೆಬ್ಬೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ಇದು ನೋಡಿ ಇಷ್ಟಿಷ್ಟೇ ಹಿಂಗಿಂಗೆ ಕರಿತಾ ಕರಿತಾ ಇದು ಪೂರ್ತಿ ಬ್ರೌನ್ ಕಲರ್ ಆಗಬೇಕು. ಬ್ರೌನ್ ಕಲರ್ ಆದಾಗಲೇ ಅದು ರುಚಿ ಆಗುತ್ತೆ. ಇವಾಗ ಇದು ಬ್ರೌನ್ ಕಲರ್ ಆಗ್ತಾ ಇದೆ. ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಗೋಧಿ ಹಿಟ್ಟು ಬೇಕಾದರೆ ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಆಮೇಲೆ ಖಾರದ ಪುಡಿ ಬೇಕಾದರೆ ಖಾರದ ಪುಡಿ ಹಾಕ್ಬಿಟ್ಟು ಮಾಡಿ. ನಾನು ಲಾಸ್ಟಲ್ಲಿ ಒಂದು ಸಲ ಖಾರದ ಪುಡಿ ಹಾಕ್ಬಿಟ್ಟು ಮಾಡಿದ್ದೆ. ಇವಾಗ ನಾನು ಇದೇ ಥರ ಸಕ್ಕರೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಖಾರದ ಪುಡಿ ಫ್ರೆಂಡ್ಸ್, ನಾನು ಹಾಲು ಹಾಕಿಲ್ಕಿಲ್ಲ, ನೀರಲ್ಲಿ ಖಾರದ ಪುಡಿ ಎಲ್ಲ ಹಾಕಿ ಆಮೇಲೆ ಗೋಧಿ ಹಿಟ್ಟು ಹಾಕ್ಬಿಟ್ಟು ಮಾಡಿದ್ದೆ. ನೀವು ಅದನ್ನು ಟ್ರೈ ಮಾಡಿ. ಇವಾಗ ಇದು ಪೂರ್ತಿ ಎಲ್ಲ ಕರೆದೆ ಫ್ರೆಂಡ್ಸ್. ನೋಡಿ ಇವಾಗ ಒಂದೇ ಹೆಬ್ಬೆ ತೋರಿಸ್ತಾ ಇದ್ದೀನಿ, ಎಲ್ಲ ಕರೆದೆ ಈ ಥರ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ snacks ರೆಡಿ. ಈ snacks ರೆಡಿ. ಇದು ಒಂದು ಸ್ವಲ್ಪ ಬ್ರೌನ್ ಆಗಿದೆ ಒಂದೊಂದು, ಯಾಕಂದರೆ ಇದು ತುಂಬ ಒಂದು 10ರಿಂದ 15 ನಿಮಿಷ ಎಣ್ಣೆದಲ್ಲಿ ಸ್ಲಿಮ್ಮಾಗಿ ಮಾಡಿ ಫ್ರೈ ಮಾಡಬೇಕು. ಇದು ನನಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ ನನ್ನ ಹಸ್ಬೆಂಡು ಸ್ವಲ್ಪ ಫ್ರೈ ಮಾಡೋರೆ, ಅದಕ್ಕೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗಿದೆ ಅಷ್ಟೇ. ಟ್ರಸ್ಟ್ ಮೀ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೀವು ಚಿಕ್ಕ ಮಕ್ಳಿಗೆ ಮಾಡೋದಿದ್ದಿದ್ರೆ ಸ್ವಲ್ಪ ಸ್ವೀಟ್ ಕಡಿಮೆ ಮಾಡಿ. ನಾನು ನನ್ನ ಮಗಳಿಗೆ ಮಾಡಿಕೊಡ್ತಾ ಇದ್ದರಿಂದ ಸ್ವಲ್ಪ ಸ್ವೀಟ್ ಕಡಿಮೆ ಮಾಡಿದ್ದೀನಿ. ನೀವು ಒಂದು ನಾನು ತೋರಿಸಿದ್ದೀನಲ್ವ, ಒಂದು ಬಟ್ಲು ಮೈದಾ ಹಿಟ್ಟು ಹೇಳಿದ್ದೀನಲ್ವ, ಅದು ಒಂದೇ ಬಟ್ಲಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಇಷ್ಟೊಂದು ಆಗುತ್ತೆ. ಇನ್ನೂ ಇದೆ, ಇನ್ನೂ ಸ್ವಲ್ಪ ಇದೆ, ಇಷ್ಟೆಲ್ಲ ಇದೆ. ಅದರಲ್ಲಿ ನನ್ನ ಮಗಳು ನನ್ನ ಹಸ್ಬೆಂಡು ಇಬ್ಬರು ಕೂತ್ಕೊಂಡು ತಿಂದವ್ರೆ. ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಚೆನ್ನಾಗಿರ್ತದೆ. ಇದು ಗಟ್ಟಿ ತಣ್ಣಗಾಯ್ತಾ ಆಯ್ತಾ ಒಂದು ಸ್ವಲ್ಪ ಗಟ್ಟಿನೂ ಆಗುತ್ತೆ, ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ನೀವು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿರುತ್ತೆ. ಮನೇಲೇ ಮಾಡಿಕೊಂಡು snacks ರೆಸಿಪಿ ತಿನ್ಬೋದು ನೀವು. ಬೇಕ್ರಿದಿಂದನೂ ಸಿಗುತ್ತೆ, ಬೇಕ್ರಿದಲ್ಲಿ ತರೋದು ಏನು ಬೇಡ. ಬೇಕ್ರಿದಲ್ಲಿ ಹೇಗೆ ಸಿಗುತ್ತೋ ಅದೇ ಥರ ಇರುತ್ತೆ. ನಿಜವಾಗ್ಲೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇವತ್ತು ಮಧ್ಯಾಹ್ನ ಈ ಮೊಟ್ಟೆ ಸಾಂಬಾರು ಮಾಡ್ಕೊಂಡಿದ್ದೀನಿ, ಅದಕ್ಕೂ ರೈಸ್ ಮಾಡಿದ್ದೀನಿ. ಊಟ ಎಲ್ಲ ಮಾಡಿದ್ವಿ, ರೈಸ್ ಎಲ್ಲ ಮಾಡಿದ್ವಿ. ಆಮೇಲೆ ಸ್ವೀಟ್ ಮಾಡಿದ್ನಲ್ವ, ಅದೆಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಏನೂ ಕೆಲಸ ಇಲ್ಲ. ಇವಾಗ ನನಗೆ ಮಾರ್ಕೆಟ್ಗೆ ಹೋಗಬೇಕು, ಅಂದರೆ ನನಗೆ ಒಂದು ಸ್ವಲ್ಪ ಪರ್ಸ್ನಲಿ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ರೆಡಿ ಆಗಬೇಕು. ಇನ್ನು ಫಸ್ಟು ರೆಡಿ ಆಗಿಬಿಟ್ಟು ಆಮೇಲೆ ಮಾರ್ಕೆಟ್ಗೆ ಹೋಗ್ಬಿಡ್ತೀನಿ. ಮಾರ್ಕೆಟ್ಗೆ ಹೋಗಿ ಬಂದು ನನಗೆ ತರಕಾರಿ ಆಮೇಲೆ ಸೊಪ್ಪು ಎಲ್ಲ ತರಬೇಕು. ನಾನು ಏನೇನು ತರ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ ಇವಾಗ ಮಾರ್ಕೆಟ್ಗೆ ಹೋಗಿ. ಅಲ್ಲಿ ಆದರೆ ಜನ ಏನಾದರೂ ಕಡಿಮೆ ಇದ್ದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಮನೆಗೆ ಬಂದುಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮಾರ್ಕೆಟಿಂದ ಹೋಗಿ ಬಂದೆ, ಯಾಕಂದರೆ ಸ್ವಲ್ಪ ಲೇಟ್ ಆಗಿತ್ತು. ಬಂದು ಸ್ವಲ್ಪ ಫ್ರೆಶ್ ಅಪ್ಪು ಅದೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ತಲೆನೋವು, ಕೂದಲಿಗೆ ಸ್ವಲ್ಪ ಕೂದಲು ತಲೆ ನೋಯ್ತಾ ಇತ್ತು. ಅದಕ್ಕೇ ಸ್ವಲ್ಪ ಆಯಿಲ್ ಹಾಕ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ಆಮೇಲೆ ಎಲ್ಲ ತೆಗ್ದು ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಎಲ್ಲ ಸೊಪ್ಪು ತರಕಾರಿಗಳೆಲ್ಲ ಜಾಸ್ತಿ ತಂದಿದ್ದೆ. ಇದು ನಮಗೆ 1 ವೀಕಿಗೆ ಆಗುತ್ತೆ. ನಾನು ಸಂಡೇನೇ ಎಲ್ಲ ವೆಜಿಟೇಬಲ್ಸು ತರ್ತೀನಿ ಫ್ರೆಂಡ್ಸ್, ಯಾಕಂದರೆ ನನ್ನ ಹಸ್ಬೆಂಡ್ಗೆ ರಜೆ ಇರೋದಿಲ್ಲ, ಅವರೇನೆ ಪೂರ್ತಿ ತರಬೇಕಲ್ವ. ಅದಕ್ಕೇ ನಾನು ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ 1 ವೀಕ್ ಫ್ರೂಟ್ಸ್ಗೆ ಖಾಲಿ ಆಗೋ ಅಷ್ಟೊತ್ತಿಗೆ ತಂದುಬಿಡ್ತಾರೆ. ಫ್ರೂಟ್ಸುದೇನೋ ಪ್ರಾಬ್ಲಮ್ ಇಲ್ಲ ನನಗೆ. ಫ್ರೂಟ್ಸು ಜಾಸ್ತಿ ಬೇಕಾಗೋದ್ರಿಂದ ತರ್ತೀನಿ. ವೆಜಿಟೇಬಲ್ಸು ತರ್ತಾ ಇರ್ತೀವಿ. ಹಂಗೂ ಎಷ್ಟು ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ತಂದಿರ್ತೀನಿ. ಪೂರ್ತಿ ಕ್ಯಾರೆಟು, ಬೀನ್ಸು, ಹಾಗಲಕಾಯಿ, ಗಡ್ಡೆಕೋಸು, ಬೀಟ್ರೋಟು, ಕ್ಯಾಪ್ಸಿಕಮ್ಮು, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಅವೆಲ್ಲ ತರ್ತೀನಿ. ಈರುಳ್ಳಿ, ಟೊಮೊಟೊ ಎಲ್ಲ ಇತ್ತಿದ್ರಿಂದ ಅದೇನೊಂದು ಜಾಸ್ತಿ ಒಂದು 15 ದಿವಸ, ಒಂದು 20 ದಿವಸಕ್ಕೆ ಈರುಳ್ಳಿ ಎಲ್ಲ ತಂದಿರ್ತೀವಿ. ಆಮೇಲೆ ಫ್ರೂಟ್ಸು ತಂದಿದ್ದೆ, ಅದಕ್ಕೆ ಇವಾಗೆಲ್ಲ ತೆಗ್ದು ಇಡ್ತಾಯಿದ್ದೀನಿ. ಇದೆಲ್ಲ ನಾನು ಸಪ್ರೇಟ್ ಬಾಕ್ಸಲ್ಲಿ ಹಾಕಿಡ್ತೀನಿ ಫ್ರೆಂಡ್ಸ್, ಹಿಂಗೆ ಕವರಲ್ಲಿ ಇಡೋದಿಲ್ಲ. ಆದರೂ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಈ ಥರ ಇವತ್ತು ಈ ಸಲ ಕಾಳೆಲ್ಲ ಸ್ವಲ್ಪ ಜಾಸ್ತಿ ತಂದಿದ್ದೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಹಾಗೆ ಕವರಲ್ಲಿ ಇಡ್ತಾಯಿದ್ದೀನಿ. ಒಂದು 2 ಡೇಸ್ಗೆ ಸ್ವಲ್ಪ ಖಾಲಿ ಆಗುತ್ತೆ, ಅದಕ್ಕೇ ಆವಾಗ ಎಲ್ಲ ಬಾಕ್ಸಲ್ಲಿ ಸೆಟ್ ಮಾಡಿ ಇಡೋಣ ಅಂದ್ಕೊಂಡು ಅದಕ್ಕೇ ಸ್ವಲ್ಪ ಹಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಅದೆಲ್ಲ ತೆಗೆದಿಟ್ಟೆ. ನನ್ನ ಮಗಳಿಗೆ ಏನಪ್ಪ ಅದು ಇವಾಗ ಇದು ಬಂದೈತ ಸ್ಟ್ರಾಬೆರಿ ಅವಳಿಗೆ ಸಖತ್ ಇಷ್ಟ, ಅದು ಒಂದು 2 ಬಾಕ್ಸ್ ತಂದಿದ್ದೀನಿ, ಅದೆಲ್ಲ ಎತ್ತಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಬಂದೆ, ತುಂಬ ಜನ ಇದ್ದಿದ್ದರಿಂದ ಅಲ್ಲೇನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಆಮೇಲೆ ಬಟಾಣಿನೂ ತಂದಿದ್ದೆ, ಬಟಾಣಿನೂ ಎಲ್ಲ ಕ್ಲೀನ್ ಮಾಡಿ ಇಲ್ಲ ಎತ್ತಿಟ್ಬಿಟ್ರೆ ಮಾಡೋವಾಗ ತೊಗೊಂಡು ತೊಗೊಂಡು ಮಾಡಿಬಿಡ್ಬೋದಲ್ವ ಅಂಥೇಳಿ ನಾನು ಎಲ್ಲ ತಂದ ತಕ್ಷಣವೇ ಹಿಂಗೆಲ್ಲ ಕ್ಲೀನ್ ಮಾಡ್ತೀನಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಅವರೆಕಾಳು ತಂದಿದ್ದೆ, ಅದೂ ಎಲ್ಲ ಸುಲಿದಿಟ್ಟಿದ್ದೀನಿ. ಆಮೇಲೆ ಬಟಾಣಿನೂ ತಂದಿದ್ದೆ, ಅದು ಎಲ್ಲ ಸುಲಿದಿಟ್ಟಿದ್ದೀನಿ. ಇದೆಲ್ಲ ಒಂದೊಂದು ಕವರಲ್ಲಿ ಕ್ಲೀನಾಗೆ ಎಲ್ಲ ಎತ್ತಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಮುಂದೆ ನನಗೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ತಗೊಳ್ಳುವಾಗ ಕ್ಲೀನ್ ಮಾಡಿ ಎಲ್ಲ ತಗೊಳ್ಳೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬೆಳಿಗ್ಗೆನೇ ಎಲ್ಲ ಮಾಡೋದ್ರಿಂದ ಆಗೋದಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಟಿಶ್ಯೂ ಪೇಪರ್ ಹಾಕಿ ಇಟ್ಬಿಟ್ಟಿರ್ತೀನಿ. ಇವಾಗ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ನಾನು ಬ್ಲಾಗ್ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ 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 ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಬ್ಲಾಗ್ ಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ.
ಓಕೆ ವ್ಲಾಗ್, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇವಾಗ ನೈಟ್ ಆಗಿದೆ. ನೈಟ್ ಅಂದ್ರೂ ಒಂದು 8 ಗಂಟೆ ಆಗಿತ್ತು ಫ್ರೆಂಡ್ಸ್. ಮೊಟ್ಟೆ ಸಾಂಬಾರು ಮಾಡಿದ್ನಲ್ಲ, ಮೊಟ್ಟೆ ಸಾಂಬಾರು ಇತ್ತು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿಕೊಂಡ್ವಿ. ಇವಾಗ ಊಟ ಎಲ್ಲ ಮಾಡಿದ್ದೀನಿ. ಇವಾಗ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತಿನ ಒಂದು ಚಿಕ್ಕವಾದ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾಳಿನ ವ್ಲಾಗಲ್ಲಿ ಸಿಗೋಣ. Bye, thank you for watching.